ಅಲ್ಲ ಕಣ್ಸರಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಎರಡು ಮೂರು ಸಲ ಸೀನ್ತೀಯಲ್ಲ ನೀನು.
ಸೀನ್ ಬಂದು ನೀನೇನು ಮಾಡ್ತಾಳ ಅವಳು ತಾನೇ?
ಹೆಂಗ್ ಸೀನ್ತೆ ಹೆಂಗ್ ಸೀನ್ತೆ ಸೀನು, ಹೆಂಗಮ್ಮ ಸೀನ್ತ್ಲು, ಹೆಂಗ್ ಸೀನ್ತ್ಲ ಮಾಡು.
ಬಂಗಾರಿ ಬಂಗಾರಿ.
ಓಕೆ, ಈಗ ವಿಡಿಯೋ ಮಾಡ್ತೀನಿ, ಓಕೆನಾ?
ಹ್ಞೂ
ಓಕೆ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಹೊಸ ವರ್ಷಕ್ಕೆ ಎಲ್ಲ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಏನೇ ಎತ್ತಕತೆ ಅಂತ ಮೆಸೇಜಲ್ಲಿ ಹೇಳಿ, ಓಕೆನಾ? ನಮ್ಮದು ಹೊಸ ವರ್ಷಕ್ಕೆ ಏನು ಪ್ಲ್ಯಾನ್ ಇಲ್ಲ, ಊರಿಗೆ ಹೋಗ್ತೀವಿ ನಾವು. ಮೂರು ಜನನು ಊರಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಲ್ವಾ ನಮ್ಮ?
ಹ್ಞೂ ಹ್ಞೂ
ಕೇಕ್ ಕಟ್ ಮಾಡ್ಕೊಂಡು ಮಟನ್ನು ಚಿಕನು ಮಾಡ್ಕೊಂಡು ಏನು ಬೇಕಾದ್ ತಿನ್ನೋದಷ್ಟೇ ಸೆಲೆಬ್ರೇಷನ್. ನಾವು ಹೊರಗಡೆ ಔಟ್ ಸೈಡ್ ಅದು ಇದು ಎಲ್ಲೂ ಹೋಗಲ್ಲ. ಸೊ ಹಂಗಾಗಿ
ಮನೇಲೇ ಮಾಡ್ಕೊಂಡು ತಿಂತೀವಿ ನಾವು.
ಮನೇಲೇ ಮಾಡ್ಕೊಂತೀವಿ ನಾವು, ಮನೇಲೇ ಎಂಜಾಯ್ ಮಾಡ್ತೀವಿ.
ಹ್ಞೂ
ಓಕೆ, ವಿಡಿಯೋ ಮಾಡ್ತಿರೋದು ಏನಕ್ಕೆ ಅಂದ್ರೆ ತಮ್ಲೈನ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಟಾಪಿಕ್ ಏನು ಅಂತ ನಮಗೆ ಅಲ್ವಾ ನಮ್ಮ?
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ನಾವ್ ಏನೇನ್ ಮಾಡಕ್ ಆಗಿಲ್ಲ ಅಂದ್ರೆ ಮುಂದಿನ ವರ್ಷ ಏನೇನ್ ಆಸೆ ಇಟ್ಕೊಂಡಿದೀವಿ ಅಂತ ಹೇಳ್ತೀವಿ, ರೆವಲ್ಯೂಷನ್ಸ್ ಅದು ಇದು ಅಂತ ನಾವೇನೇನ್ ನೋಡು ಅವಾಗಿದ್ದ ಸೀನ್ ತಡೆ ಅವಳೆ ಕಣ, ಅವಳ ಮೂರನೇ ಸೀನು ನಾಲ್ಕನೇ ಸೀನು ಆಯ್ತು, ಮೂರನೇದು ಅಲ್ವಾ ನಮ್ಮ?
ಹ್ಞೂ ಇದಕ್ಕೆ ಮೂರನೇದು.
ನಾವು ನಾವ್ ಹಿಂಗೆ ಇರ್ಬೇಕು ಅಂತ ರಿಸ್ಟ್ರಿಕ್ಷನ್ ಹಾಕೊಂಡ್ ಬದುಕಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಮುಂದಿನ ವರ್ಷ ಹೆಂಗಿರ್ಬೇಕು, ಏನೇನ್ ಸ್ವಲ್ಪ ಸ್ವಲ್ಪ ನಮ್ಮ ಆಸೆ ಕನ್ಸುಗಳು ಹೆಂಗಿದಾವೆ ಅನ್ನೋದು ನಿಮ್ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ.
ಹ್ಞೂ
ಡಿಸ್ಟರ್ಬ್ ಮಾಡ್ಬೇಡಿ, ಓಕೆನಾ?
ಆದ
ಡಿಸ್ಟರ್ಬ್ ಮಾಡ್ಬೇಡಿ. ಸರಿ, ಈಗ ನಮ್ ಚಳಿಯಿಂದ ಸ್ಟಾರ್ಟ್ ಮಾಡೋಣ, ಓಕೆನಾ?
ಹ್ಮ್
ಹ್ಞೂ
ಈಗ ನೀವು ಮುಂದಿನ ವರ್ಷಕ್ಕೆ ನೀವೇನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ?
ಹ್ಮ್ ಹ್ಮ್ ಟಾಟ್ರ ಆಡ್ಬೇಕು, ಮನೆ ಕಟ್ಟಬೇಕು, ಕಾರ್ ತಗೋಬೇಕು,
ಜೋರಾಗಿ ಹೇಳು.
ಹಾ
ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಟ್ರಾಕ್ಟರ್ ಆಡ್ಬೇಕು, ಬಟ್ಟೆ ತಗೋಬೇಕು, ತಪ್ಪ ತಗೋಬೇಕು, ವಾ ತಗೋಬೇಕು,
ಹ್ಮ್
ಹ್ಞೂ
ಬಟ್ಟೆ ತಗೋಬೇಕು, ಒಂದ್ ಜೊತೆ ಓಳೆ ತಗೋಬೇಕು, ಒಂದ್ ಜೊತೆ ಮನೆ ತಗೋಬೇಕು, ಒಂದ್ ಜೊತೆ ಒಂದ್ರ ಉಂಡ್ರ ಕಲ್ಬೇಕು, ಒಂದ್ ಜೊತೆ ಬಳೆ ತಗೋಬೇಕು, ಒಂದ್ ಜೊತೆ ಮನೆ ತಗೋಬೇಕು, ಒಂದ್ ಜೊತೆ ದೊಡ್ಡ ಓಳೆ ತಗೋಬೇಕು,
ಹ್ಮ್
ಹ್ಞೂ ಕೇಳ್ದು. ಆಮೇಲೆ ಇನ್ನೇನು ತಗೋಬೇಕು?
ಒಂದ್ ಒಂದ್ ಜೊತೆ ಪಾನ್ ತಗೋಬೇಕು ನಿಂಗೆ, ಒಂದ್ ಜೊತೆ ಕನ್ನಡಿ ತಗೋಬೇಕು, ಒಂದ್ ಜೊತೆ ವಾಷಿಂಗ್ ಮೆಷಿನ್ ತಗೋಬೇಕು,
ಆಮೇಲೆ ಸಾಕು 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 ಸಾಕು. ಅಲ್ಲ, ಇವ್ರದ್ದು ಇಷ್ಟು ಇಷ್ಟಿಲ್ಲ ಅಮ್ಮ, ಇಷ್ಟು ಉದ್ದ ಹೋಯ್ತಾನೆ ಐತೆ.
ಆಮೇಲೆ ಆಮೇಲೆ ಬಾಟ್ಲ್ ತಗೋಬೇಕು, ಬ್ಯಾಗ್ ತಗೋಬೇಕು, ಛತ್ರಿ ತಗೋಬೇಕು, ಬೆಚ್ಚಿ ತಗೋಬೇಕು, ಮನೆ ಕಟ್ಬೇಕು, ಮನೆ ಕಟ್ಬೇಕು,
ಸಾಕು ಸಾಕು ಸಾಕು, ನಾವ್ ಇವಳನ್ನ ಲಾಸ್ಟಿಗೆ ಕೇಳ್ಬೇಕಾಯ್ತು. ಸಾಕು,
ಪಾತ್ರೆ ತಟ್ಟಬೇಕು,
ಒಬ್ಬೊಬ್ಬರಾಗಿ ಮಾತಾಡ್ಬೇಕು.
ಹ್ಞೂ ಸಾಕು ಸಾಕು. ಇವಾಗ ಓಕೆ ಗೈಸ್, ಇವಳ್ದು ಯಾಕೋ ಲೀಸ್ಟು ಇಷ್ಟು ಉದ್ದ ಐತೆ, ಮುಗಿಯಂಗ್ ಕಾಣಿಸ್ತಾ ಇಲ್ಲ.
ಬಟ್ಟೆ ಮಾಡ್ಬೇಕು, ಕಬೂ ಕಬೂ ತಗೋಬೇಕು, ಕಬೂ ತಗೋಬೇಕು, ಬಟ್ಟೆ
ಸಾಕು
ಓಕೆ ಸ್ಟಾಪ್.
ತಗೋಬೇಕು, ಒಂದ್ ಬ್ಯಾಗ್ ತಗೋಬೇಕು.
ಇವಾಗ ಅಜ್ಜಿ ಅಜ್ಜಿ ಕೇಳೋಣ.
ಸಾಕು.
ಓಕೆ, ಮುಗೀತಾ? ಮುಗೀತು ಗೈಸ್, ಸುಸ್ತಾಗೋಯ್ತು. ಪುಟ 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 ಪುಟ. ಅಲ್ಲಿ ಎಲ್ಲಿ ಕೇಳಿದ್ಲ ಇವೆಲ್ಲವೂ ಯಾರೋ ಹೇಳ್ಕೊಟ್ಟಿರ್ತಾರೆ, ಒಂದೇ ಉಸಿರು ಮರ್ ಮರ್ತೋಗ್ಬಿಡುತ್ತೆ.
ಹಂಗೆ ಅವಳು ಅವಳು ತಲೆ.
ಅಂತ ಪಟ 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 ಅಂತ ಹೇಳ್ಬಿಟ್ಲು ಆಯ್ತಾ.
ಮೇಂಡು ಮೀನಿನ ತಲೆ ಮೇಂಡು.
ನನ್ನ ಮಗಳು ಇಷ್ಟು ಉದ್ದ ಆಯ್ತು, ಯಾರಿಗೇನೇನು ಅರ್ಥ ಆಯ್ತು, ನನ್ನ ಮಗಳು ಏನೇನು ಹೇಳಿದ್ಲು ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಆಮೇಲೆ ನೀನು ಮುಂದಿನ ವರ್ಷಕ್ಕೆ ಏನೇನೆಲ್ಲ ಮಾಡಬೇಕು ಅನ್ಕೊಂಡು ಪ್ಲಾನ್ ಹಾಕಿದ್ಯಮ್ಮ?
ಏನಂತ ಹೇಳಿ?
ಅಲ್ಲ, ಹಿಂಗಿರ್ಬೇಕು ಮುಂದಿನ ವರ್ಷಕ್ಕೆ ನನ್ನ ಜೀವನ. ಆ ನಂಗೂ ಉಳ್ತಾನೆ ಸೀನ್ ಬಂದು ಬಂದು ಹೋಯ್ತೈತೆ. ಜೀವನ ಹಿಂಗೆ ಇರಬೇಕು ಅಂದ್ರೆ ಇವ ಅಟ್ಲೀಸ್ಟ್ ನಮಗೆ ನಮ್ಮ ಐಫಾ ಐಷಾರಾಮಿ ಜೀವನ ಬೇಕು ಅಂತಲ್ಲ, ನಮ್ಮ ಲೆವೆಲ್ಗೆ ಹಿಂಗಿಂಗೆ ಇರಬೇಕು ಅಂತ ಏನೇನು ಅನ್ಕೊಂಡಿದ್ಯಮ್ಮ?
ನಾನು ಮುಂದೆ ಒಂಚೂರು ಒಳ್ಳೇದಾಗಬೇಕು, ಜೀವನ ಚೆನ್ನಾಗಿರ್ಬೇಕು ಎಲ್ಲ.
ಹಾ, ಅಂದ್ರೆ ಈಗ ಚೆನ್ನಾಗಿಲ್ವಾ?
ಈಗ ಚೆನ್ನಾಗಿದ್ದೀವಿ, ಆದ್ರೆ ಇದಕ್ಕಿಂತ ಲೆವೆಲಾಗಿರ್ಬೇಕು, ಸ್ಟ್ಯಾಂಡರ್ಡ್ ಬೇಕು.
ಇನ್ನ ಸ್ವಲ್ಪ ಸ್ಟ್ಯಾಂಡರ್ಡ್ ಬೇಕು. ಆಮೇಲೆ
ನಾವು ಎಲ್ಲ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ನಾನು ಮಾತಾಡ್ತೀನಿ.
ಒಂದ್ ಜೊತೆ ಬ್ಯಾಗ್ ತಗೋಬೇಕು.
ಹ್ಞೂ
ಸಾಕು, ನೀನ್ ಈಗ ಅಜ್ಜಿ ಟರ್ನು, ಓಕೆನಾ?
ಹ್ಞೂ ಹ್ಞೂ ಆಮೇಲೆ ಮಕ್ಕಳು ಚೆನ್ನಾಗಿರ್ಬೇಕು, ಸೊಸೆನೂ ನೋಡಬೇಕು, ಮದುವೆ ಮಾಡಬೇಕು, ಆಮೇಲೆ ಎಲ್ಲನೂ ಕರೆಸ್ಬೇಕು, ಕೊಡಿಸ್ಬೇಕು, ಸಂತೋಷವಾಗಿರ್ಬೇಕು, ನಾವು ಹಾಗೆ ಬಾಳಬೇಕು ಅಂತ ನಾನು ಕೇಳ್ಕೊತೀನಿ.
ಅಜ್ಜಿದು. ಆಮೇಲೆ ಏಕೆ ಸೊಸೆದಿನ ನೋಡ್ಬೇಕು ಅಂತ ಆಸೆ ಇಲ್ಲ? ಹಾ ಹಾ, ಯಾರನ್ ಕೇಳ್ಕತೀಯ?
ನನ್ನ ಮಕ್ಳು ಕೇಳ್ಕೊತೀನಿ, ಚೆನ್ನಾಗಿರಪ್ಪ, ಚೆನ್ನಾಗಿ ಒಳ್ಳೇದಾಗ್ಲಪ್ಪ ಅಂತ ನಾನು ಕೇಳ್ತೀನಿ.
ಹೇ, ಕಟ್ ಮಾಡು.
ನೀವು ಕೈ ಹಾಕಿರೋದು ಒಳ್ಳೇದಾಗ್ಬೇಕಂಡ್ರಪ್ಪ ಅಂತ ನಾನು ಕೇಳ್ಕೊತೀನಿ.
ಸುಮ್ನಿರು ಸುಮ್ನಿರು.
ಮಕ್ಳು ನನ್ನ ಕಣ್ಮುಂದೆ ಚೆನ್ನಾಗಿರ್ಬೇಕು, ಒಳ್ಳೇದಾಗಬೇಕು ಅಂತ ಬೇಡ್ಕೊತೀನಿ.
ಸೊಸೆ ನೋಡ್ಬೇಕು, ಮಗನ್ ಇಲ್ಲಿ ಮಗನ್ ಮದ್ವೆ ಮಾಡ್ಬೇಕು, ನಿಜ ತಾನೆ?
ಕೇಳಿ ಹ್ಞೂ ಸೊಸೆ ನೋಡು, ಮಗನೂ ಮದುವೆ ಮಾಡಬೇಕು, ಸೊಸೆನೂ ನೋಡ್ಬೇಕು, ಮೊಮ್ಮಕ್ಕಳು ನೋಡಬೇಕು.
ಮೊಮ್ಮಕ್ಳು ನೋಡ್ಬೇಕು ನೋಡಿ, ಇದನ್ನೆಲ್ಲ ಬಿಡ್ತಾ ಬೇರೆದೆಲ್ಲ ಹೇಳ್ತೈತೆ.
ಹ್ಞೂ
ಆಮೇಲೆ ಇವಾಗ ಇಷ್ಟು ವರ್ಷ ತನಕ ಹಸ ದನ ಕರ ಕೆಲ್ಸ ಗಿಲ್ಸ ಅಂತ ಇತ್ತು, ಇನ್ಮೇಲೆ ಇನ್ಮೇಲೆ ಹಾ
ಇಷ್ಟು ನೋಡೋದು ದನ ಸಾಕ್ತೆ, ದನಗಳು ಸಾಕ್ತೆ, ಹಾಲು ಕರೆದೆ, ಹಾಲು ಹಾಕ್ತೆ.
ಈಗ ಮುಂದಿನ ವರ್ಷಕ್ಕೆ ಏನ್ ಮಾಡ್ತೀಯ?
ಮುಂದಿನ ವರ್ಷಕ್ಕೆ ಇನ್ನೂ ಒಂದು ಕರ ಐತೆ,
ಅದನ್ನ ತಳಿ ಗಿಳಿ ಮಾಡಕ್ ಹೋಗ್ಬೇಡ ನೀನು.
ಇನ್ನೂ ಒಂದು ಐತೆ, ಹಾಲು ಕರೆಯೋಂಥದ್ದೇ ಒಂದು ಕರ ಐತೆ.
ಇಲ್ಲ, ಮುಂದಿನ ವರ್ಷಕ್ಕೆ ಆರಾಮಾಗಿ ಮಲ್ಲಿರುತ್ತೆ, ಎಲ್ಲಿ ಬೇಕೋ ಸುತ್ತಾಡೋದು, ನಮ್ಮನೆಗ್ ಬರೋದು, ನೆಂಟ್ರ ಮನೆಗೆ ಹೋಗೋದು, ಪ್ಲೇಸ್ಗಳು ನೋಡೋದು, ಟ್ರಿಪ್ ನೋಡೋದು.
ಹ್ಞೂ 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 ಹ್ಞೂ
ಈಗ ಇಷ್ಟು ವರ್ಷ ತನಕ ನಮ್ಮಮ್ಮ ಏನೇನ್ ನೋಡಿಲ್ಲ, ಮುಂದಿನ ವರ್ಷಕ್ಕೆ ಅದೆಲ್ಲ ಟ್ರಿಪ್ ಹಾಕೋದಲ್ವ ನಮ್ಮ, ಆರಾಮಾಗಿರೋದು ಅಷ್ಟೇ.
ಹ್ಞೂ ಹ್ಞೂ
ಅದು ಮುಂದಿನ ವರ್ಷ ನಮ್ಮಮ್ಮನ ಪ್ಲ್ಯಾನು. ಈಗ ನನ್ನ ಪ್ಲ್ಯಾನ್ ಹೇಳ?
ಹ್ಞೂ
ಓಕೆ, ಪ್ಲ್ಯಾನ್ ಅಂತ ಅಲ್ಲ, ಈ ವರ್ಷ ಆಗದೆ ಇರೋದು ಮುಂದಿನ ವರ್ಷಕ್ಕೆ ಆಗಬೇಕು ಅಂತ ರೂಲ್ಸ್ ಅಂದ್ರೆ.
ಒಂದ್ ಬ್ಯಾಗ್ ತಗೋಬೇಕು, ತವ ತಗೋಬೇಕು, ಒಂದ್ ಜೊತೆ ಬಟ್ಟೆ ತಗೋಬೇಕು,
ಓಕೆ ಸಾಕು, ಮತ್ತೆ ಪದೇ ಪದೇ ಹೇಳಂಗಿಲ್ಲ,
ಸಾಕು, ಹೇಳಾಯ್ತು.
ತಪ್ಪ ತಗೋಬೇಕು, ಒಂದ್ ಡೋನ್ ತಗೋಬೇಕು, ಕನ್ನಡಿ ತಗೋಬೇಕು,
ಹಂಗೆ ಹೇಳಂಗಿಲ್ಲ. ಕುಣಿಯಂತಿ ಕುಣಿಯಂತಿ ಸುಮ್ಕೂರು ಕುಣಿಯಂತಿ ಅಂತ.
ಸಾರಿ.
ಒಂದ್ ಬ್ಯಾಗ್ ತಗೋಬೇಕು.
ಓಕೆ, ಈಗ ನನ್ನ ಟರ್ನು. ಏನು ಅಂತಂದರೆ, ನಾನು ಯೂಟ್ಯೂಬ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಅದು ಮಾನಿಟೈಸನ್ ಆನ್ ಆಗಬೇಕು, ದುಡ್ಡು ಬರಬೇಕು. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ ಬರಬೇಕು, ಮತ್ತು ಆಮೇಲೆ ಯೂಟ್ಯೂಬಲ್ಲಿ ಪ್ರಮೋಷನ್ ಬರಬೇಕು, ದುಡ್ಡು ದುಡ್ಡು ಬರಬೇಕು ಯೂಟ್ಯೂಬಿಂದ ಇನ್ಸ್ಟಾಗ್ರಾಮಿಂದ. ಅಷ್ಟು ಲೆವೆಲಿ ಸ್ವಲ್ಪ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ.
ಏಯ್
ಇವಳು ಯಾಕಮ್ಮ ಹಿಂಗೆ ಇರ್ತಾವಳೆ?
ಬಿದ್ದು ಬಿದ್ದು
ಆಮೇಲೆ ನಮ್ದು ಅಂತ ಏನೋ ಒಂದು ಚಿಕ್ಕದೊಂದು ಮನೆ ಮಾಡ್ಕೋಬೇಕು ಅಲ್ಲ ಸರಿ.
ಸುಮ್ಮನೆ ಕುತ್ಕೋಬೇಕು. ಹ್ಞೂ
ಆಮೇಲೆ ನನ್ನ ಮಗಳು ಸ್ಕೂಲಿಗೆ ಸೇರಿಸ್ಬೇಕು, ಆಮೇಲೆ ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು, ಅವಳನ್ನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ಬೇಕು, ಅವಳನ್ನ ಕ್ರಿಕೆಟಿಗೆ ಸೇರಿಸ್ಬೇಕು. ಅವಳು ಸ್ಕೂಲಿಗೆ ಹೋಗೋದನ್ನ ನಾವು ನೋಡಬೇಕು. ಬ್ಯಾಗ್ನ ತಕೊಂಡು ಇವಾಗ್ಲೇ ಅಲ್ಲಿ ನಿಂತ್ಕೊಂಡು ಬ್ಯಾಗ್ನ ತಕೊಂಡು ಅಮ್ಮ ಬಾಯ್ ಅಮ್ಮ ಬಾಯ್ ಅಂದ್ಬಿಟ್ಟು ರೂಮಿಗೆ ಬರ್ತಾಳೆ. ರೂಮಲ್ಲಿದ್ರೆ ಈ ಕಡೆ ರೂಮಿಂದ ಆ ಕಡೆ ರೂಮಿಗೆ ಹೋಗ್ತಾಳೆ, ಆ ಕಡೆ ರೂಮಿಂದ ಈ ಕಡೆಗೆ ಬರ್ತಾಳೆ. ಅವಳು ಸ್ಕೂಲಿಗೆ ಹೋಗೋದನ್ನ ನೋಡಬೇಕು. ಅಷ್ಟೇ. ಇನ್ನೇನಮ್ಮ ಮುಂದಿನ ವರ್ಷಕ್ಕೆ ನಾನು ಇನ್ನೇನು ಮಾಡ್ಬೇಕಮ್ಮ?
ಬಸ್ ತಗೋಬೇಕು, ಬೈಕ್ ತಗೋಬೇಕು, ಒಂದ್ ಜೊತೆ ವಾಳೆ ತಗೋಬೇಕು, ಬ್ಯಾಗ್
ಮಾಡು,
ಸರಿ, ಡೀಸೆಂಟಾಗಿ ಮಾತಾಡಿ, ಓಕೆ?
ತಗೋಬೇಕು,
ಕೂಗಾಡಂಗಿಲ್ಲ.
ಕೂಗಾಡಬಾರ್ದು, ಓಕೆನಾ? ಆಮೇಲೆ ಮುಂದಿನ ವರ್ಷಕ್ಕೆ ಎಲ್ಲರೂ ಆರೋಗ್ಯವಾಗಿರ್ಬೇಕು.
ಬ್ಯಾಗ್ ತಗೋಬೇಕು.
ಹ್ಞೂ ಏಯ್ ಮಾತಾಡ್ಬಾರ್ದು ಹಂಗೆಲ್ಲ ಅಲ್ಲಿ ಹೋಗಿ.
ಎಲ್ಲರೂ ಆರೋಗ್ಯದಿಂದ ಆ ಟೈಮಿಗೆ ಸಂದರ್ಭಕ್ಕೆ ಏನು ಬರುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು, ಸ್ವೀಕಾರ ಮಾಡ್ಕೊಂಡು, ಲೈಫ ಎಂಜಾಯ್ ಮಾಡ್ಕೊಂಡು, ಲೀಡ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನಮ್ಮ ದೊಡ್ಡ ದೊಡ್ಡ ಕನ್ಸ್ಕಣ ಕನ್ಸ್ಗಳು ಅಂತ ಏನಿಲ್ಲ, ಕನ್ಸುಗಳು ಅಂತ ಏನಿಲ್ಲ. ಅದೇ ಈ ಮೇಡಮ್ ಅವ್ರು ಸ್ವಲ್ಪ ಸ್ಕೂಲಿಗೆಲ್ಲ ಕಳ್ಸೋದು ಹೆಂಗೆ ಹೋಯ್ತಾರೆ, ಡ್ಯಾನ್ಸ್ ಹೆಂಗೆ ಮಾಡ್ತಾರೆ, ಸ್ವಲ್ಪ ಹಾಕೋ ಥರ ಎಲ್ಲ ಇದೆ, ಆ ಥರ ಮಾಡ್ಬೇಕಷ್ಟೇ. ಅದು ಬಿಟ್ಬಿಟ್ಟು ಬೇರೆ ಏನೂ ಇಲ್ಲ ಅಲ್ವಾ? ನಮ್ಮ ನಮ್ಮ ಅಮ್ಮಂದಾದ್ರೆ ಮಕ್ಳು ನೋಡ್ಬೇಕಲ್ಲ, ಸೊಸೆ ನೋಡಬೇಕು, ಮೊಮ್ಮಕ್ಳು ನೋಡಬೇಕು, ಮಗನ ಮದುವೆ ಮಾಡಬೇಕು, ಇನ್ನಿಷ್ಟು ತನಕ ಸುತ್ತಕ್ಕಾಗ್ದಿರೋದೆಲ್ಲ ಟ್ರಿಪ್ ಹೊಡಿಬೇಕು.
ಹ್ಞೂ
ಹಂಗಂತ ನಾನೇ ಸುಮ್ಮನೆ ಇರಲ್ಲ, ನಮ್ಮ ಅಮ್ಮನ ಜೊತೆ ನಾವು ಟ್ರಿಪ್ ಹೊಡಿತೀವಿ.
ಮಮ್ಮಿ, ಇದು ಓಪನ್ ಅಮ್ಮ, ಓಪನ್
ಹೋದ್ರೆ ಎಲ್ಲ ಒಟ್ಟಿಗೆ ಹೋಯ್ತೀವಿ. ಇಷ್ಟು ನಮ್ಮದು ಎರಡ್ ಸಾವಿರದ ಇಪ್ಪತ್ತಾರರ ಆಸೆ ಕನ್ಸುಗಳು. ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನಿಮಗೂ ಯಾವ ಥರ ಏನು ಅನಿಸುತ್ತೆ, ಬಟ್ ಈ ವರ್ಷ ಮಾಡೋಕ್ಕಾಗ್ದಿರೋ ಮುಂದಿನ ವರ್ಷ ಯಾವ ಥರ ಏನು ಎತ್ತ ಅಂತ ಮೆಸೇಜ್ ಮಾಡಿ.
ಓಪನ್ ಮಾಡೋದಾ? ಓಪನ್ ಮಾಡೋದು.
ಮತ್ತೆ ನನ್ನ ಮಗಳು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮೆಸೇಜ್ ಮಾಡಿ, ಓಕೆನಾ?
ಏಯ್,
ನಿಮ್ಮದು ಆಸೆ ಕನಸು ಯಾವ ಥರ ಇರುತ್ತೆ ಅಂತ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಮ್ಮ ಹೇಳಮ್ಮ, ಸಪೋರ್ಟ್ ಮಾಡಿ.
ಓಪನ್ ಮಾಡಬೇಡಿ,
ಸಪೋರ್ಟ್ ಮಾ
ನನ್ನ ಮಗಳು ಮಾತು ಕೇಳ್ಬೇಡಿ.
ಏ ಚೆನ್ನಾಗಿ ಕ್ಲೀನಾಗಿ ಮಾತಾಡ್ಬೇಕು. ನೀನು ಹೋದ ಹುಡುಗಿ ಹೆಂಗಿರ್ಬೇಕು
ಸಪೋರ್ಟ್ ಮಾಡಬೇಡಿ ನೀವು.
ಅದು ಬರೀ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ ಐತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಚಿಕ್ಕ
ಓಕೆ, ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ ಗೈಸ್? ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.
ಲೀಡಿ ಮಾಡೋದು,
ವಿಡಿಯೋ ಮಾಡೋದು ಏನು
ಲೀಡಿ
ಏನು ವಿಡಿಯೋ?
ಅದೇ ಅದೇ ಮಾಡ್ತಿರೋದು.
ಅದೇ ತಾಂತು
ಅದೇ ಮುಂದಿನ ವರ್ಷ ಡ್ಯಾನ್ಸು ಅದು ಇದು ಎಲ್ಲ ಹೇಳಾಯ್ತು ಗೈಸ್. ನೀವು ಅವಳು ನಾನು ಇನ್ನೂ ಮಾತಾಡ್ಸ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಲೆಂತ್ ವಿಡಿಯೋ ಆಗುತ್ತೆ ನಿಮಗೆ ತುಂಬ.
ಲೀಡಿ ಮಾಡೋದು, ಲೀಡಿ ಮಾಡೋದು.
ಓಕೆ, ವಿಡಿಯೋ ಮಾಡ್ತೀವಿ, ನಿಮಗೆ ತುಂಬ ಬೋರ್ ಹಿಡಿದ್ಬಿಡುತ್ತೆ, ಓಕೆನಾ? ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ. ಎಲ್ರಿಗೂ ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, ಬಾಯ್ ಬಾಯ್ ಮೇಡಮ.
ನಮ್ಮನೆ ಬನ್ನಿ.
ಬಾಯ್ ಬಾಯ್, ಬನ್ನಿ ನಮ್ಮನೆಗೆ ಬನ್ನಿ, ಬಾಯ್ ಅಂತ.
Bye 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 bye
ನಮ್ಮನೆಗೆ ಬಂದು ಬಾಯ್ ಬಾಯ್ ಉಮ್ಮ ಅಂತೆ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ. Bye
bye baby, bye baby, baby baby
ಬಾಯ್ ಬಾಯ್.
bye baby.
baby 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 baby
ಏಯ್ ಕ್ಲೀನಾಗಿ ಮಾತಾಡ್ಬೇಕು.
Okay guys, ಅವಳು ಬಿಟ್ರೆ ಅವಳು ಹಿಂಗೆ ಕಿತಾಪತಿ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.
baby bye bye.